ಮೈಸೂರು ಸಂಸ್ಕೃತಿ ನಗರಿಯಲ್ಲಿ ದಸರಾದ ಮೆರಗು. ಮೈಸೂರು ದಸರಾದ ಅವಿಭಾಜ್ಯ ಅಂಗವಾಗಿರುವ ಆನೆಗಳು ಮೊದಲನೇ ತಂಡ ಹಾಗೂ ಎರಡನೇ ತಂಡವಾಗಿ ಆಗಮಿಸಿದ ಗಜ ಪಡೆಗಳನ್ನು ಅಂದಿನಿಂದಲೇ ತಾಲೀಮು ಪ್ರಾರಂಭಿಸಿ ಇಂದು ಗಣಪನ ಹಬ್ಬದ ಪ್ರಯುಕ್ತ ಆನೆಗಳಿಗೂ ವಿಶೇಷ ಪೂಜೆ ಜೊತೆಗೆ ತಿಂಡಿ ತಿನಿಸುಗಳನ್ನು ನೀಡಲಾಯಿತು.
4 ಆನೆಗಳು ಈಗಾಗಲೇ ನಮ್ಮ ಅರಣ್ಮನೆಗೆ ಪ್ರವೇಶ ಆಗಿದೆ. ಫಸ್ಟ್ ಬ್ಯಾಚ್ನಲ್ಲಿ ಕೆಲವು ಆನೆಗಳು ಬಂತು. ಎರಡನೇ ಬ್ಯಾಚ್ನಲ್ಲಿ 5 ಆನೆಗಳು ಹೊಸದಾಗಿ ಮೊನ್ನೆ ಮೊನ್ನೆ ಬಂದಿದೆ. ಪ್ರತಿ ದಿವಸ ತಾಲೀಮ್ ಕೂಡ ನಡೀತಾ ಇದೆ. ಇವತ್ತು ಗಣೇಶ ಪೂಜೆ ಅಂಗವಾಗಿ ಇಡೀ ಜಿಲ್ಲೆಯ ಅಧಿಕಾರಿಗಳು ಸೇರಿಕೊಂಡು ಇಲ್ಲಿ ಒಂದು ಗಣೇಶ ಪೂಜೆ ಹಬ್ಬವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ಎಲ್ಲ ಆನೆಗಳು, ಒಟ್ಟು 14 ಆನೆಗಳು ಏನು ಬಂದಿದೆಯೋ ಅದೆಲ್ಲ ಪೂರ್ಣವಾಗಿ ಪಾಲ್ಗೊಂಡಿದೆ. ಮತ್ತು ನಮ್ಮ ಅರಣ್ಯ ಇಲಾಖೆಯವರು ಪ್ರತಿಯೊಂದು ಕೂಡ ಕಟ್ಟುನಿಟ್ಟಾಗಿ ದಸರಾ 2024 ಚೆನ್ನಾಗಿ ಆಗಬೇಕು ಅಂತ ನಿಟ್ಟಿನಲ್ಲಿ.
ಚೆನ್ನಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ಹಾಗೆ ಈ ಹಬ್ಬಕ್ಕೆ ನಮ್ಮ DC Lakshmikant Reddy ಅವರು ಕೂಡ ಬಂದಿದ್ರು, ಮತ್ತೆ ಕಮಿಷನರ್ ಅವರು ಸೀಮಾ ಲಾಟ್ಕರ್ ಬಂದಿದ್ರು, ಮತ್ತೆ ಅನೇಕ ಅರಣ್ಯ ಅಧಿಕಾರಿಗಳು ಕೂಡ ನಮ್ ಜೊತೆಗೆ ಇದರಲ್ಲಿ ಪಾಲಿಸಿ ತುಂಬಾ ಚೆನ್ನಾಗಿ ಆಗಿದೆ ಇವತ್ತು ಕಾರ್ಯಕ್ರಮ. ಇದೇ ರೀತಿಯಲ್ಲಿ ಇನ್ನು ಮುಂದಿನ ದಿವಸದಲ್ಲಿ ಕೂಡ ತಾಲೀಮ್ ನಡೀತದೆ. ಮತ್ತೆ ದಸರಾ 2024ನ್ನು ನಾವು ತುಂಬಾ ಚೆನ್ನಾಗಿ ಹಮ್ಮಿಕೊಳ್ತೀವಿ. ಪ್ರತಿಯೊಂದು ಆನೆಗಳದ್ದು ಹೆಲ್ತ್ ಚೆನ್ನಾಗಿದೆ. ಅದಕ್ಕೆ ನಮ್ಮ ತಂಡ ಇದೆ, ವೆಟನರಿ ಡಾಕ್ಟರ್ ಮುಜೀಬ್ ಇದ್ದಾರೆ, ಮತ್ತೆ ಸಂತೋಷ್ ಇದ್ದಾರೆ, ಮತ್ತೆ DCF Mysuru wild life ಪ್ರಭು ಗೌಡ್ರು ಕೂಡ ಇದನ್ನು ಚೆನ್ನಾಗಿ ನೋಡ್ಕೊಂಡು ಬರ್ತಾ ಇದ್ದಾರೆ. ಪ್ರತಿಯೊಂದು ಆನೆಗಳದ್ದು ಹೆಲ್ತ್ ತುಂಬಾ ಚೆನ್ನಾಗಿದೆ. ಇಲ್ಲ, ಅದು ನಿಮ್ಗೆಲ್ಲರಿಗೂ ಗೊತ್ತಿದೆ. ಅದು ನಿಶಾನೆ ಆನೆಯಾಗಿ ಇಷ್ಟು ವರ್ಷ ನಮ್ಮ ಜೊತೆಗೆ ಬಂದಿದೆ, ಬಟ್ ಈ ವರ್ಷ ಅದು ಇಲ್ಲ. ನಿಶಾನೆ ಆನೆ ಯಾವುದು ಅಂತೆ ಇನ್ನು ಕೆಲವು ದಿವಸಗಳಲ್ಲಿ ನಾವು ಖಂಡಿತವಾಗಿ ತಮಗೆ ಹೇಳ್ತೀವಿ. ಯಾಕೆಂದ್ರೆ ತಾಲೀಮ್ ಮಾಡುವಾಗ ಅದರದ್ದು ಪರ್ಫಾರ್ಮೆನ್ಸ್ ಹೇಗಿದೆ ಅಂತ ನೋಡಿಕೊಂಡು ನಮ್ಮ ಕಮಿಟಿ ಒಂದಿದೆ, ಆ ಕಮಿಟಿ ತೀರ್ಮಾನ ಮಾಡ್ತದೆ. ಮೋಸ್ಟ್ಲಿ ನೆಕ್ಸ್ಟ್ ವಾರ ಒಳಗಡೆ ನಾವು ನಿಶಾನೆ ಆನೆ ಯಾವುದಾಗಿ ಇರ್ತದೆ ಅರ್ಜುನ ಬದಲಾಗಿ ಅಂತ ನಾವು ಹೇಳ್ತೀವಿ ಖಂಡಿತ.
ಮೊದಲು ಆನೆಗಳನ್ನ ಕಾಲು ತೊಳೆದು ಅರಿಶಿನ, ಕುಂಕುಮ, ಅಕ್ಷತೆ, ಹೂವು, ಗಂಧ, ಪುಷ್ಪ, ಪತ್ರೆಗಳನ್ನ ಇಟ್ಟು ಗಣಪತಿಗೆ ಇಷ್ಟವಾದಂತಹ 21 ಪಕ್ಷಿಗಳನ್ನ ಇಟ್ಟು ಗಣಪತಿಗೆ ಇಟ್ಟು ಆನೆಗಳಿಗೆ 21 ಪಕ್ಷಿಗಳ ಕೊಟ್ಟು ನೈವೇದ್ಯ ಮಾಡಿ ಆನೆಗಳಿಗೆ ತಿನ್ನಿಸಿದ್ವಿ. ಗಣಪತಿಗೆ ಇಷ್ಟವಾದಂತಹ ಪಂಚಪಗಳನ್ನ ಇಟ್ಟು ನೈವೇದ್ಯ ಮಾಡಿದ್ವಿ. ನಾಡಿನ ಎಲ್ಲ ಜನಗೂ ಸಹ ಒಳ್ಳೆಯದಾಗಲಿ. ಎಲ್ಲ ದಸರಾ ಚೆನ್ನಾಗಿ ಆಚರಣೆ ಮಾಡೋಣ. ಎಲ್ಲರಿಗೂ ಸಹ ಹಬ್ಬದ ಶುಭಾಶಯಗಳು. ಇನ್ನೊಂದು ಪ್ರಾರ್ಥನೆ, ದಯಮಾಡಿ ದಯಮಾಡಿ ಆನೆಗಳು ಹೋಗಬೇಕಾದ್ರೆ ರಸ್ತೆಯಲ್ಲಿ
ಡೌನ್ ಮಾಡ್ರ ಲೋಗೋ.
ಎಲ್ರಿಗೂ ಒಳ್ಳೆಯದಾಗಲಿ.
ಹಾಂ, okay, thank you sir.